ನಮಸ್ತೆ ಸ್ನೇಹಿತರೆ, ಈ ದಿನದ ವಿಷಯ ಮಕ್ಕಳ ಕೈಗೆ ಮೊಬೈಲ್ ಕೊಡಬಾರ್ದ, ಎಂತಕ್ಕೆ ಕೊಡಬಾರ್ದು ಅಂತ ಒಬ್ರು ನಮ್ಮ ವೀಕ್ಷಕರು ಪ್ರಶ್ನೆ ಮಾಡಿದ್ದಾರೆ. ನೋಡಿ, ಮಕ್ಕಳ ದೇಹ ಏನೋ ತುಂಬಾ ಸ್ಪೀಡ್ ಇರ್ತದೆ. ಅವರು ಈಗ ಮಾಡಿದ ಕೆಲಸನೇ ಇನ್ನೊಂದ್ ಸ್ವಲ್ಪ ಹೊತ್ತು ಬಿಟ್ರೆ ಮಾಡೋದಿಲ್ಲ, ಅಲ್ಲೇ ಮರ್ತೋಗ್ಬಿಟ್ಟಿರ್ತಾರೆ. ಇನ್ನೊಂದ್ ಕೆಲ್ಸಕ್ಕೆ ಹೋದ್ರೆ ಅಲ್ಲಿ ಮರ್ತೋಗ್ಬಿಡ್ತಾರೆ. ಹಂಗೆ ಹಂಗೆ ಮರುವು ಜಾಸ್ತಿ. ಏನ್ ನಾನು ಹೇಳ್ತಾ ಇರೋದು ಐದು ವರ್ಷದ ಒಳಗಿರೋ ಮಕ್ಕಳಿಗೆ. ನೋಡಿ, ನಾವೇನ್ ಮಾಡ್ತಾ ಇದೀವಿ ಹಿರಿಯರುಗಳು, ನಾವು ಮಕ್ಕಳನ್ನ ಸಾಕೋದು ಬೆಳೆಸೋದೇ ಕಲ್ತಿಲ್ಲ, ಮರ್ತೋಗ್ಬಿಟ್ಟಿದೀವಿ ಎಲ್ಲ. ಮಕ್ಕಳು ಹತ್ರ ಏನ್ ಮಾಡ್ಬೇಕು, ಅವ್ರ ಆಟ ಹೆಂಗ್ ಆಡಿಸ್ಬೇಕು, ಅವ್ರು ಯಾವ ರೀತಿ ಪದಗಳನ್ನ ಕಳಿಸ್ಬೇಕು, ಅವ್ರು ಪ್ರಶ್ನೆ ಮಾಡ್ತಾ ಇರ್ತಾರೆ. ಈ ವಯಸ್ಸಲ್ಲಿ ಪ್ರಶ್ನೆ ಮಾಡೋದೇ ಅವ್ರ ಕೆಲಸ. ಮೂರು ನಾಲ್ಕಲ್ಲಿ ಕೇಳಿದೆಲ್ಲ ಇದೇನು ಇದೇನು ಇದೇಂತಕ್ಕೆ ಅದೇಂತಕ್ಕೆ ಅಂತ ಪ್ರಶ್ನೆ ಮಾಡ್ತಾ ಇರ್ತಾರೆ. ಏಯ್ ನಿನ್ಗೆ ಯಾಕೆ ಸುಮ್ನಿರು, ತಗೋ ಮೊಬೈಲ್ ಆನ್ ಮಾಡಿ ಕೊಟ್ಬಿಡು. ಆ ಮೊಬೈಲಲ್ಲಿ ಗೊಂಬೆದೋ ಇಲ್ಲ ಜೆ ಸಿ ಬಿ ಆಗಿಯೋದೋ ಇಲ್ಲ ಟ್ರ್ಯಾಕ್ಟರ್ ಓಡಿಸೋದೋ ಇಂಥವೇ ನೋಡ್ತಾ ಇರ್ತಾವ ಮಕ್ಕಳು. ಇಲ್ಲ ಪ್ರಾಣಿಗಳ್ನೋ ಇಲ್ಲ ಇಂಥವನ್ನ ಹಾಕಿ ಕೊಟ್ಬಿಡ್ತಾರೆ. ನೋಡಿ, ಮಕ್ಕಳ ಕಣ್ಣು ತುಂಬಾ ಸೂಕ್ಷ್ಮ ಇರ್ತದೆ, ತುಂಬಾ ಬ್ರೈನು ಸೂಕ್ಷ್ಮ ಇರ್ತದೆ. ಅತಿ ಹೆಚ್ಚು ಮೊಬೈಲಿನ ಏನು ಅದರಲ್ಲಿ ರೇಡಿಯೇಷನ್ ಇರ್ತದೆ, ಅದು ಮಕ್ಕಳ ಮೇಲೆ ಪ್ರಭಾವ ಬೀರ್ತದೆ. ನೋಡಿ, ನೀವು ಹೋಗ್ಬಿಟ್ಟು ಒಂದ್ಸತಿ ನಿಮಾನ್ಸ್ ಹಾಸ್ಪಿಟ್ಲ್ಗೆ ಹೋಗ್ಬೇಕು. ಅಲ್ಲಿ ಬೆಳಗ್ ಬೆಳಿಗ್ಗೆನೆ ಹೋಗ್ಬಿಟ್ರೆ ಆರು ಗಂಟೆ ಏಳು ಗಂಟೆ ಎಂಟು ಗಂಟೆಗೆ ಎಲ್ಲ ಮಕ್ಳನ್ನ ಕೈಗೆ ತಗೊಂಡ್ ಬಂದಿರ್ತಾರೆ. ಅಲ್ಲಿ ಏನು ಎಲ್ಲ ಮಕ್ಳಿಗೆ ಕಣ್ಣು ಶೇಕು, ಒಂದು ಗುಡ್ಡೆ ಹಿಂಗೋ ಹಿಂಗೋಗಿರ್ತದೆ, ಇಲ್ಲ ಬಾಯಲ್ಲಿ ಜೊಲ್ ಸುರಿತಾ ಇರ್ತದೆ, ಇಲ್ಲ ಕೈ ಕಾಲು ನಡ್ಕ ಬರ್ತಾ ಇರ್ತವೆ. ಏನು ಅಂದ್ರೆ ಮೊಬೈಲ್ ಮೊಬೈಲ್ ಮೊಬೈಲೇ. ನೀವು ಸಹ ನಿಮ್ಮ ಮಕ್ಳು ನೋಡಿ, ತುಂಬಾ ತೀಟೆ ಮಾಡ್ತಾವನೆ, ತುಂಬಾ ರಚ್ಚೆ ಹಿಡಿತವನೆ, ಹೇಳೋ ಮಾತೆ ಕೇಳ್ತಾ ಇಲ್ಲ ಅಂತಂದ್ರೆ ಏನಾಗಿರ್ತದೆ ಅಂದ್ರೆ, ನೋಡಿ, ಹದಿನೈದು ಸೆಕೆಂಡ್ ಇಪ್ಪತ್ತು ಸೆಕೆಂಡ್ ಅಥವಾ ಒಂದು ನಿಮಿಷದ ಮೇಲೆ ರೀಲ್ಸ್ ನೋಡಲ್ಲ ಮಕ್ಕಳು. ಸರ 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 ತಳ್ತವ್ರೆ. ಅವ್ರ ಬ್ರೈನ್ ಎಲ್ಲಿ ಏಕಾಗ್ರತೆ ಬರ್ತದೆ, ಎಲ್ಲ ಅವ್ರ ಕಂಟ್ರೋಲ್ ಬರ್ತದೆ, ನೀವೇ ಹೇಳಿ ಅಲ್ವಾ? ಅಷ್ಟು ವೇಗವಾಗಿ ಬ್ರೈನ್ ವರ್ಕ್ ಆಯ್ತಿದೆ ಅಂದ್ರೆ ಅಷ್ಟೇ ಮುಗೀತು. ಮೊಬೈಲ್ ಕೊಡ್ಬೇಕಾದ್ರೂ ಸಹ ತಿನ್ನಿಸ್ತಾ ತಿನ್ನಿಸ್ತಾ ಮೊಬೈಲ್ ತೋರಿಸ್ತೀರಾ. ನೋಡಿ, ಊಟ ಹೆಂಗ್ ಮಾಡ್ಬೇಕು ಅಂತಂದ್ರೆ ನಿಮ್ ಮಕ್ಳು ತೋರ್ ತಿನ್ಸ್ಬೇಕು ಅನ್ನೋದೇ ಗೊತ್ತಿಲ್ಲ. ನೋಡಿ, ಪದಗಳು ಹೇಳಿ, ಎದುರುಗಡೆ ಯಾರು ಪರಿಚಯ ಮಾಡಿ ನೋಡು, ಆಂಟಿ ನೋಡು, ಅಜ್ಜಿ ನೋಡು, ಮಾಮನ್ ನೋಡು, ಅಣ್ಣನ್ ನೋಡು ಅಂತ ಈ ರೀತಿ ಮಕ್ಕಳನ್ನ ತೋರ್ಸೋದು. ಇಲ್ಲ ಚಂದಮಾಮ ನೋಡು, ನಕ್ಷತ್ರ ನೋಡು, ಮರ ನೋಡು, ಕಾಗೆ ನೋಡು, ಪಕ್ಷಿ ನೋಡು, ನಾಯಿ ನೋಡು ಅಂತ ಹೆಸರುಗಳು ಹೇಳ್ಕೊಡ್ತಾ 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 ಊಟ ತಿನ್ಸೋರು. ಇವಾಗ ಏನಿಲ್ಲ, ಮೊಬೈಲ್ ಕೊಡು, ಅದೇನೋ ನೋಡ್ತಾ ಇರ್ತದೆ. ಒಂದ್ಸತಿ ಅವಾಗ ಆ ಅನ್ನೋದು ಅದ ಅಂತ ತಿಂತದೆ. ಆ ಅದೇಕ್ಕೂ ಹೋಗಿ ಸೇರಲ್ಲ ಊಟ. ಅದು ಮನ್ಸೊಂದ್ ಮಾಡ ಯೋಚನೆ ಮಾಡ್ತೈತೆ, ಬಾಯಿ ಒಂದ್ ಕೆಲಸ ಮಾಡಿ ಹೊಟ್ಟೆ ಒಳಗೆ ಹೋಯ್ತೈತೆ. ಅದ್ ಬಟ್ಟೆ ಹೊಟ್ಟೆ ಒಳಗೆ ಹೋಗ್ಬೇಕು ಹೋಗ್ಬಾರ್ದು ಏನು ಗೊತ್ತಾಗಲ್ಲ. ಅದನ್ನ ಜೀರ್ಣಕ್ರಿಯೆ ಮಾಡ್ಕೊಬೇಕೋ ಇಲ್ವೋ ಗೊತ್ತಾಗಲ್ಲ. ನೋಡಿ, ಮೊಬೈಲ್ ಕೊಡಿ, ಎಷ್ಟು ಬೇಕೋ ಅಷ್ಟು ಕೊಡಿ, ಏನ್ ತೋರಿಸ್ಬೇಕೋ ಅದನ್ನ ತೋರಿಸಿ. ಅರ್ಧ ಗಂಟೆನೋ ಐದ್ ನಿಮಿಷನೋ ಹತ್ತು ನಿಮಿಷನೋ ಕೊಡ್ಬೇಕು. ಮಕ್ಕಳು ಈಗಿನ ಕಾಲದ ತಕ್ಕನಾಗೆ ಟೆಕ್ನಾಲಜಿ ಬೆಳೆದಂತ ತಕ್ಕನಾಗೆ ತಗೊಬೇಕು. ಇವ್ರದ್ದು ಬಿಡಿ, ಮಕ್ಳದ್ದು ಈಗ ಗೊತ್ತಾಯ್ತು, ಇದು ತುಂಬಾ ಡೇಂಜರ್, ದಯವಿಟ್ಟು ಕೊಡ್ಬೇಡಿ. ಇನ್ನ ಈ ಹದಿಹರೆಯದ ಮಕ್ಕಳು ಏನು ಒಂದ್ ಏಳು ಎಂಟು ಏಳು ವರ್ಷದಿಂದ ಒಂದ್ ಹದಿನೈದು ವರ್ಷದ ಮಕ್ಕಳು ಅನ್ಕೊಳ್ಳಿ. ನೀವು ಅವ್ರ ಮಕ್ಳಿಗೆ ಮೊಬೈಲ್ ಕೊಡ್ತಿದ್ದೀರಾ ಅಂದ್ರೆ ಫಸ್ಟ್ ನೀವು ಅದಕ್ಕೆ ಪಾಸ್ವರ್ಡ್ ಎಲ್ಲ ಇಕ್ಕೊಬೇಕು. ಈಗೆಲ್ಲ ತಂತ್ರಜ್ಞಾನ ಬಂದಿದೆ, ಅವ್ರು ಯಾವ ಯಾವ ವೆಬ್ಸೈಟ್ಗೆ ಹೋಯ್ತವ್ರೆ, ಏನೇನ್ ಮಾಡ್ತವ್ರೆ, ಎತ್ತೆತ್ ಮಾಡ್ತವ್ರೆ ನೀವು ನೋಡ್ಕೊಬೇಕು. ನಾವು ಓದಿಲ್ಲ ನಮಗ್ ಬರಲ್ಲ ಅಂತಂದ್ರೆ ನಿಮ್ಮ ಮನೇಲಿರುವಂತ ಬೇರೆ ಓದಿರುವಂತ ದೊಡ್ಡ ಹುಡುಗರು ಏನ್ ಇಪ್ಪತ್ತೈದು ಮೂವತ್ತು ವಯಸ್ಸು ಹುಡುಗರು ಇರ್ತಾರೆ, ಅಂತವ್ರಿಗೆ ಹೇಳ್ಬಿಟ್ಟು ನೋಡಪ್ಪ ಈ ಸೆಟ್ಟಿಂಗ್ ಎಲ್ಲ ಮಾಡ್ಕೊಡಪ್ಪ ನನ್ನ ನನ್ನ ಮೊಬೈಲಲ್ಲಿ, ನನ್ನ ಮಗ ಓಪನ್ ಮಾಡಿದ್ರೆ ವೆಬ್ಸೈಟ್ಗಳು ಬರಬಾರ್ದು, ಇಂಥ ಆ್ಯಪ್ಗಳು ಬರಬಾರ್ದು, ಇವೆಲ್ಲ ಲಾಕ್ ಮಾಡಪ್ಪ ಅಂತ ಹೇಳ್ಬಿಟ್ಟು ಲಾಕ್ ಮಾಡಿಸ್ರಿ ಅವ್ರ ಕೈಲಿ, ಹುಡುಗರ ಕೈಲಿ ಹೇಳ್ಸಿ. ಎಲ್ಲ ನೋಡ್ಬಾರ್ದೆಲ್ಲ ನೋಡ್ತಾರೆ, ಮಾಡ್ಬಾರ್ದೆಲ್ಲ ಮಾಡ್ತಾರೆ. ಆ Instagram ರೀಲ್ಸ್ ಎಲ್ಲ ಬರೋವೆಲ್ಲ ಏನ್ ಒಳ್ಳೆ ಬರ್ತಾವ? ಒಂದ್ ಸತಿ ಅವ್ರು ಯಾವ್ದಾನ ಒಂದ್ ನೋಡಿದ್ರೆ ಅದಕ್ಕೆ ಸಂಬಂಧಪಟ್ಟಿದೆ ಬರ್ತಾ ಇರ್ತದೆ. ನೋಡಿ, ಮಕ್ಳು ನಿಮ್ ಮುಂದೆ ಎಲ್ಲ ಮೊಬೈಲ್ ನೋಡ್ಕೊಂಡ್ ಕೂತ್ಕೊಂತಾರೆ, ಪಕ್ಕದಲ್ಲಿ ದೂರಕ್ಕೆಲ್ಲ ಸೈಡ್ ತಗೊಂಡು ಹುಡುಗ ನೋಡ್ತಾರೆ. ಅದೇನಾರ ಒಂದ್ ನೋಡ್ತಂದ್ರೆ ಅದು ಕ್ಯೂರಿಯಾಸಿಟಿ, ಅವ್ರ ಏನ್ ಹೇಳಿದ್ರು ಅದು ಮತ್ತೆ ಹೋಗಿ ಅಡಲ್ಟ್ ವೆಬ್ಸೈಟ್ಗಳು ಹೋಗಿ ಭೇಟಿ ನೀಡ್ತಾರೆ, ಮಾಡ್ತಾರೆ. ನೀವು ಚೆನ್ನಾಗಿ ಗಮನ ಇಡಬೇಕು. ನೋಡಿ, ಹನ್ನೆರಡು ವರ್ಷ, ಹದಿಮೂರು ವರ್ಷ, ಹದ್ನಾಲ್ಕು ವರ್ಷ ಆಗಿರಲ್ಲ, ಅತಿ ಹೆಚ್ಚು ಮಕ್ಳುಗಳು ಪ್ರೀತಿ ಪ್ರೇಮ ಅಂತ ಮುಳುಗಿದ್ದಾರೆ. ಕಾರಣ ಏನು? ಕೊಡ್ಬಾರ್ದಂಗ್ ಕೊಟ್ರಿ ಕೈಗೆ, ನಾಳೆ ದಿವಸ ಸಫರ್ ಪಡೋದ್ಯಾರು ನೀವೇನೆ, ದುಃಖ ಪಡೋದ್ಯಾರು ನೀವೇನೆ. ಏನ್ ಮಾಡ್ಬೇಕು ಅದನ್ನ ಮಾಡಿಸಿ. ಓದೋ ವಯಸ್ಸಲ್ಲಿ ಹುಡುಗರು ಓದ್ಬೇಕು, ಅವ್ರು ಓದೋದ್ ಕೆಲಸ, ಆಟ ಆಡೋದ್ ಕೆಲಸ, ಪದಗಳು ಕಲಿಯೋದ್ ಕೆಲಸ. ಅತಿ ಹೆಚ್ಚು ಕ್ರೀಡೆಗಳನ್ನ ಆಟ ಆಡ್ಸಕ್ ಬಿಡಿ, ಅತಿ ಹೆಚ್ಚು ಹೊರಗಡೆ ಕರ್ಕೊಂಡೋಗ್ ಬನ್ನಿ, ಪ್ರವಾಸಿ ತಾಣಗಳನ್ನ ತೋರಿಸಿ. ಎಲ್ಲ ಮೊಬೈಲಲ್ಲೇ ಮುಗಿಸ್ಬಿಡ್ತೀರಲ್ಲ, ಇದೆಲ್ಲ ದೊಡ್ಡ ತಪ್ಪಲ್ವಾ? ನೋಡಿ, ಮೊಬೈಲ್ ಕೊಡ್ಬೇಕು, ಒಳ್ಳೇದನ್ನ ಬಳಸೋದು ಇದೆ, ಆದ್ರೆ ಕೆಟ್ಟದ್ದು ಇದೆ, ಅದು ನೀವು ಸಹ ಒಪ್ಬೇಕಾಗಿರೋದೇನೆ. ಈಗ ಸದ್ಯದ ಕಾಲದ ಮಟ್ಟಕ್ಕೆ ಅತಿ ಹೆಚ್ಚು ಈ ಕೊರೋನಾ ಬಂದ್ಮೇಲೆ ಈ ಸೋಷಿಯಲ್ ಮೀಡಿಯಾದ ಆನ್ಲೈನ್ ಮುಖಾಂತರ ಈ ಪಾಠ ಮಾಡೋದ್ರಿಂದ ಈ ಮೊಬೈಲ್ಗಳು ಜಾಸ್ತಿ ಎಲ್ಲರ ಮನೆ ಒಳಗೂ ನುಗ್ಗಿದ್ದು. ಅದು ಒಂದು ಕೆಟ್ಟದೇ ಆಗಿರ್ಬೋದು ಅಥವಾ ಒಂದು ಒಳ್ಳೇದೇ ಆಗಿರ್ಬೋದು, ಮಕ್ಕಳು ಒಳ್ಳೇದಕ್ಕೆ ಬಂದಿರ್ತದೆ. ಆದ್ರೆ ಅತಿ ಹೆಚ್ಚು ಒಳ್ಳೇದ್ ಮಾಡೋದಕ್ಕಲ್ವಾ ಇರೋದು. ನೀವು ಇದೆಲ್ಲ ಇದು ಇದನ್ನೆಲ್ಲ ನಾವು ನ್ಯೂಸ್ ಅಲ್ಲಿ ನೋಡಿರ್ತೀವಿ, ದಿನನಿತ್ಯ ಶಾಲೆ ಸ್ಕೂಲ್ಗಳಲ್ಲೆಲ್ಲ ನೋಡ್ತಾ ಇದೀವಿ. ನಾವು ಮೊನ್ನೆ ಸಹ ಒಂದು ಹಾಸ್ಟೆಲ್ಗೆ ಹೋಗಿದ್ದೆ, ಏನೋ ಒಂದು ಮೀಟಿಂಗ್ ಕಾರ್ಯಕ್ರಮಕ್ಕೆ. ಆ ಏನು ಎಚ್ ಎಂ ತೋರಿಸ್ತಾ ಇದ್ರು, ಎಂಟನೇ ಕ್ಲಾಸು, ಒಂಬತ್ತನೇ ಕ್ಲಾಸು, ಹತ್ತನೇ ಕ್ಲಾಸ್ ಮಕ್ಕಳಿಗೆ ಅವರ ಲವ್ವರ್ಗಳು ಕೊರಿಯರ್ ಮಾಡಿದ್ದಾರೆ ಹಾಸ್ಟೆಲ್ಗೆ. ಏನು ಬಿಂದಿ, ಚಾಕ್ಲೇಟ್ ಬಾಕ್ಸು, ಅವ್ರಿಗೆ ಕಾಲ್ಗೆಜ್ಜೆ, ಆಮೇಲೆ ಮೊಬೈಲ್ಗಳು, ಈ ಸಣ್ಣ ಪುಟ್ಟ ಏನೇನೋ ವಸ್ತುಗಳು, ಏರ್ ಪಿನ್ನು, ಅವ್ರು ಏನೇನು ತಿನ್ನೋ ವಸ್ತು ಅದನ್ನ ಕೊರಿಯರ್ ಮಾಡಿದ್ದಾರೆ. ಯಾರು ಕೊರಿಯರ್ ಮಾಡೋರೆ, ಎತ್ ಮಾಡೋರೆ, ಎತ್ ಮಾಡೋರೆ, ಎಲ್ಲ ನಾವು ಹೊರಗಡೆ ಹೇಳಕ್ಕಾಗುತ್ತಾ? ಇದೆಲ್ಲ ನಾವು ಕಣ್ಣಾರೆ ಕಂಡು ಬಂದಿದ್ದೀವಿ. ದಯವಿಟ್ಟು ನಿಮ್ಮ ಮಕ್ಕಳನ್ನ ನೀವು ರಕ್ಷಣೆ ಮಾಡ್ಕೊಳ್ಳಿ. ನಾವು ಈ ದೇಶಕ್ಕೆ ಚೆನ್ನಾಗಿ ಕೊಡುಗೆ ಕೊಡ್ಬೇಕಾಗಿರೋದೇ ನಮ್ಮ ಮಕ್ಕಳುಗಳನ್ನ. ಅತಿ ಹೆಚ್ಚು ಮೊಬೈಲಲ್ಲಿ ಅಥವಾ ಅತಿ ಹೆಚ್ಚು ಮೂಢನಂಬಿಕೆಗಳಲ್ಲಿ ಅವ್ರನ್ನ ಬಿಡಕ್ ಹೋಗ್ಬಿಡಿ. ದಯವಿಟ್ಟು ಕೈ ಮುಗಿದು ಕೇಳ್ಕೊಂತೀನಿ, ಯಾರಿಗೆ ಬೇಜಾರು ಮಾಡ್ಬೇಕು ಅನ್ನೋ ಉದ್ದೇಶ ಅಲ್ಲ. ಮಕ್ಕಳು ಚೆನ್ನಾಗಿರ್ಬೇಕು ಅಂತಂದ್ರೆ ದೇಶ ಚೆನ್ನಾಗಿರ್ತದೆ, ದೇಶ ಚೆನ್ನಾಗಿರ್ಬೇಕು ಅಂದ್ರೆ ಮಕ್ಕಳು ಚೆನ್ನಾಗಿರ್ಬೇಕು. ಅದನ್ನೆಲ್ಲ ಯಾರು ಪಾಲನೆ ಮಾಡಿಸ್ಬೇಕು, ಯಾರು ನೋಡಿಸ್ಬೇಕು ಅಂದ್ರೆ ತಂದೆ ತಾಯಿ ಇದೆ. ಇವಾಗಿರೋ ಐದು ವರ್ಷ ಆದ್ಮೇಲೆ ಸರೋಗ್ಬಿಡ್ತಾನೆ, ಹತ್ತು ವರ್ಷ ಆದ್ಮೇಲೆ ಸರೋಗ್ಬಿಡ್ತಾನೆ ಅಂತಲ್ಲ. ಹಿಂದೆ ನಮ್ಮ ಹಿರಿಯರುಗಳು ಮಾತು ಹೇಳ್ಬಿಟ್ಟಿದ್ದಾರೆ, ತೊಟ್ಲಲ್ಲಿ ಮಗು ಏನ್ ಕಲಿತದೆ ಅದು ಸುಡುಗಾಡ ಗಂಟ ಬರ್ತದೆ ಅಂತ. ಅಂದ್ರೆ ನೋಡಿ, ಒಂದು ಮಗು ತೊಟ್ಲ ನಾವೇನ್ ಭಾಷೆ ಕಲಿಸ್ತೀವಿ, ಏನನ್ನ ಹೇಳ್ಕೊಟ್ಟಿರ್ತೀವಿ, ಅದು ಅವ್ರು ಸಾಯೋ ಗಂಟ ಪಾಲನೆ ಮಾಡ್ತಾರೆ ಅಂತ ಅರ್ಥ ಅದ್ರದ್ದು. ಇನ್ನ ಒಂದ್ ಗಾದೆ ಹೇಳ್ತಾರೆ, ಏನು ಬೆಳೆಯುವ ಮರ ಮರ ಮೊಳಕೆಯಲ್ಲೇ ಗೊತ್ತಾಗುತ್ತೆ ಅಂತ ಅಲ್ವಾ? ಮತ್ತೆ ನೋಡಿ, ತಾಯೇ ತಾಯಿಯಂತೆ ಏನು ದಾ ಸೀರೆಯಂತೆ ನೂಲು ಅಂತ ಅಂದ್ರೆ ತಾಯಿಯಂತೆ ಮಗಳು ಅಂತ. ಅಂದ್ರೆ ತಾಯಿ ಮಗಳು ನೋಡ್ಬೇಕು, ಅವ್ರ ತಾಯಿ ನೋಡಪ್ಪ ಮಗಳು ಗುಣ ಗೊತ್ತಾಯ್ತದೆ ಅಂತ, ತಂದೆ ನೋಡಪ್ಪ ಮಗ ಮಗನ್ ಗುಣ ಗೊತ್ತಾಯ್ತದೆ ಅಂತ. ಇವತ್ತು ನೀವು ಇವಾಗಿಂದನೇ ಶುರು ಮಾಡ್ಬೇಕು, ಒಳ್ಳೇದನ್ನ ಹೇಳ್ಕೊಡೋದಾಗ್ಲಿ, ಒಳ್ಳೇದ ವಿಷಯಗಳಾಗ್ಲಿ, ಒಳ್ಳೆ ವಿಚಾರಗಳನ್ನಾಗ್ಲಿ. ನಮ್ಮ ಪಾಶ್ಚಾತ್ಯತ ಬಂದಿರುವಂತ ಊಟಗಳು, ಬಟ್ಟೆಗಳು ನಾವು ಕೊಡ್ಬೇಡಿ. ನಮ್ಮ ಮೂಲ ಏನಿದೆ, ನಮ್ಮ ದಾಸರು ಶರಣರು, ನಮ್ಮ ಕನ್ನಡ ಪದಗಳು, ನಮ್ಮನ್ನ ಅತಿ ಹೆಚ್ಚು ಅವ್ರಿಗೆ ಫೀಡ್ ಮಾಡಿ. ನಮ್ಮಲ್ಲಿ ಮಾನವೀಯ ಮೌಲ್ಯಗಳಿರೋದು.
ಪಾಶ್ಚಾತ್ಯದಲ್ಲಿ ಇದೆಯಾ? ಮುದ್ದು ಮಾಡಕ್ ಒಂದ್ ಒಂದ್ ಯಾವ್ದಾನ ಒಂದ್ ಮ- ಮಗುನ ಲಾಲಿ ಹಾಡು ಹಾಡಿದ್ಯಾ ನೋಡಿ ಇಂಗ್ಲಿಷಲ್ಲಿ? ಇಲ್ಲ, ಎಲ್ಲ ನಮ್ದ್ರಲ್ಲಿ ಇದೆ. ಅದನ್ನೆಲ್ಲ ನೀವು ಕಲೀರಿ, ಅದನ್ನ ಕಲಿಸಿ ಮಕ್ಕಳುಗಳಿಗೆ. ಒಳ್ಳೆ ನೀತಿ ಪಾಠಗಳನ್ನ ಪುಸ್ತಕಗಳು ತಂದು ಓದಿ ಅವ್ರಿಗೆ ನೀತಿ ಪಾಠಗಳು ಹೇಳ್ಕೊಡಿ, ಯಾವ ರೀತಿ ಬದುಕ್ಬೇಕು ಅನ್ನೋದನ್ನ ಹೇಳ್ಕೊಡಿ. ಎಲ್ಲ ಬಿಟ್ಬಿಟ್ಟಿದ್ದೀರಾ. ಅವರು ಏನೋ ಮಾಡ್ಕೊಂಬತ್ತಾರ ಹೋಗು, ನೀನೇನೋ ಮಾಡ್ಕೊಂಬತ್ತಾರ, ಕೊನೆಗೆ ಅವ್ರು ನಿಮ್ ಕೈ ಸಿಗಲ್ಲ. ಆಮೇಲಿಂದ ಎಲ್ಲೋ ಸಾವು ನೋವು ಅನ್ಕೊಂಡೆಲ್ಲ ಕೊನೆಗೆ ಅಂತ ಆಗುತ್ತೆ. ಮಕ್ಕಳು ಬ್ಲಾಕ್ ಮೇಲ್ ಮಾಡ್ತಾರೆ, ಐಫೋನ್ ಕೊಡ್ಸಿದ್ರೆ ನಾವು ಮನೆಗೆ ಬರೋದು, ಐಫೋನ್ ಕೊಡ್ಸಿದ್ರೆ ಗಾಡಿ ಕೊಡ್ಸಿದ್ರೆ ಮನೇಲಿ ಇರ್ತೀವಿ, ಇಲ್ಲ ಸಾಯ್ತೀವಿ ಅಂತಾರೆ. ನೀವು ಸಾಲ ಸೋಲ ಮಾಡಿ ಅವ್ರಿಗೆಲ್ಲ ಕೊಡ್ಸ್ಬೇಕಾಯ್ತದೆ. ದೊಡ್ಡ ದುರಂತದ ಹೋಗಿ ತಲುಪ್ತಾ ಇದೀವಿ. ಎಲ್ಲ ನಾವೇ ಕಾರಣ, ನಮ್ದೇ ಎಲ್ಲಾನು ಸಹ ನಮ್ಮ ಹಿರಿಯರುಗಳದೇ ಆಗಿರ್ತದೆ. ಮನೆಯಲ್ಲೆಲ್ಲ ನೋಡಿ ನಮ್ಗೆ ಎಷ್ಟು ಚೆನ್ನಾಗಿ ಹೇಳ್ಕೊಟ್ಟಿದ್ರು ಹಿರಿಯರುಗಳು ಮೊದಲು, ಈಗ ಅದೆಲ್ಲ ಮರಿತಾ ಇದೀವಿ. ದಯವಿಟ್ಟು ಇನ್ ಮುಂದೆ ಆ ಕೆಲಸ ಮಾಡಬೇಡಿ. ನಾನೆಲ್ಲರಿಗೂ ಕಳಕಳಿಯಿಂದ ಕೇಳ್ಕೊಂತೀನಿ, ಹಿರಿಯರಿಗೆ ಮಕ್ಳಿಗೆ ದಯವಿಟ್ಟು ಅತಿ ಹೆಚ್ಚು ಮೊಬೈಲ್ ಕೊಡಬೇಡಿ, ಎಷ್ಟು ಬೇಕೋ ಅಷ್ಟು ಕೊಡಿ. ಆಮೇಲೆ ಅದ್ರ ಮೊಬೈಲ್ ಮೇಲೆ ಕಣ್ಗಾವಲ್ನ ಇಕ್ಕಿ ಒಳ್ಳೆ ನಾಗರಿಕೆಯ ಮೌಲ್ಯಗಳನ್ನ ಅವ್ರು ಕಳ್ಸ್ಕೊಡೋದ. ಎಲ್ಲರಿಗೂ ಒಳ್ಳೇದಾಗ್ಲಿ. ಆತ್ಮ ನಮಸ್ಕಾರ.